ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ಸೂರ್ಯ ರಘು. ಮೊನ್ನೆ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಧರ್ಮಸ್ಥಳಕ್ಕೆ ಒಂದು ಟ್ರಿಪ್ ಹೋಗಿ ಬರೋಣ ಅಂತ ಹೊರಟ್ವಿ. ಹೊರಟಾಗ ಮಳೆರಾಯ ನಮ್ಮನ್ನೆಲ್ಲ ಸ್ವಾಗತಿಸ್ದ. ಆ ದಟ್ಟ ಮೋಡ, ಆ ಮಲೆನಾಡ ಹಸಿರು ಬೆಟ್ಟಗಳು, ಆ ಮಂಜು ಸುರಿಯುವ ವಾತಾವರಣ, ಅಬ್ಬಬ್ಬ ಎಷ್ಟು ಮನಮೋಹಕ ಅಂತಂದರೆ ಪ್ರಾಯಶಃ ಪದಗಳೇ ಸಾಲೋದಿಲ್ಲ. ಅಲ್ಲಿ ರಸ್ತೆಯಲ್ಲಿ ಸಾಗಬೇಕಾದ್ರೆ ಅಕ್ಕಪಕ್ಕದಲ್ಲಿದ್ದಂಥ ಅಂಗಡಿಗಳು, ಅಲ್ಲಿ ಟೀ, ಬೋಂಡ, ಬಿಸಿ ಬಿಸಿ ಬಜ್ಜಿ ಇದೆಲ್ಲ ಸವಿಯೋದೇ ಒಂಥರ ಮಜಾ. ಈ ಮಲೆನಾಡಲ್ಲಿ ಸಮಯ ಕಳೆಯೋದಿದೆಯಲ್ಲ, ಅದು ಜೀವನದ ಒಂದು ಅಭೂತಪೂರ್ವ ಕ್ಷಣಗಳು. ನಮ್ಮ ಎದುರುಗಡೆ ಬರ್ತಿದ್ದಂಥ ವೆಹಿಕಲ್ಸ್, ಲೈಟ್ ಆನ್ ಮಾಡ್ಕೊಂಡು ಬರ್ತಿದ್ದಂಥ ವೆಹಿಕಲ್ಸು, ಆ ಹಸಿರು ಕಾನನ, ಅಬ್ಬಬ್ಬಾ ಎಷ್ಟು ರಮಣೀಯ ಅಂತಂದರೆ ಮನಸ್ಸು ಆಹ್ಲಾದಕರ ಆಗೋಯ್ತು. ಹಾಗೆ ನಮ್ಮ ನೇತ್ರಾವತಿ ಮೈತುಂಬಿ ಹರಿತಾ ಇದ್ಲು. ಬೆಟ್ಟ ಗುಡ್ಡಗಳ ನಡುವೆ ಮೈತುಂಬಿ ಹರಿತಾ ಇದ್ಲು. ಅದನ್ನು ನೋಡೋದೇ ಒಂದು ಸೊಬಗು. ಬೆಟ್ಟಗಳ ಮೇಲೆ ಹಾಸಿಕೊಂಡ ಬೆಳ್ಳನೆಯ ಮಂಜು ಹಿಮ ಕಣ್ಣನ್ನು ಕೋರೈಸುವಂತಿತ್ತು. ಅದು ನೋಡೋದು ಒಂಥರ ಮನಸ್ಸಿಗೆ ಆಹ್ಲಾದ, ಮುದ ನೀಡುವಂತಹ ಒಂದು ಸನ್ನಿವೇಶ. ಪ್ರಾಯಶಃ ಈ ಮಲೆನಾಡಲ್ಲಿ ನಾವು ಕಳೆಯುವ ಕ್ಷಣಗಳಿದೆಯಲ್ಲ, ಅದೆಲ್ಲ ಜೀವನದಲ್ಲಿ ಒಂದು ಅಭೂತಪೂರ್ವವಾದಂಥ ಒಂದು ಕ್ಷಣಗಳು ಅಂತಲೇ ಹೇಳಬೇಕು. ಮರೆಯೋದಕ್ಕೇ ಸಾಧ್ಯ ಇಲ್ಲ. ಹೀಗೆ ಧರ್ಮಸ್ಥಳ ರೀಚ್ ಆದ್ವಿ. ಧರ್ಮಸ್ಥಳ ರೀಚ್ ಆಗಿ ಅಲ್ಲಿ ಧರ್ಮಸ್ಥಳ ಮಂಜುನಾಥನ ದರ್ಶನನೂ ಮಾಡಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯದ ಕಡೆಗೆ ಹೊರಟ್ವಿ. ಆಗಲೂ ಕೂಡ ಮಳೆರಾಯ ನಮ್ಮನ್ನು ಸ್ವಾಗತಿಸ್ದ. ಹೀಗೆ ದಾರಿಲಿ ಹೋಗ್ಬೇಕಾದ್ರೆ ನಮಗೆ ಮತ್ತೊಂದು ಸಿಕ್ಕಿದ್ದೇನಪ್ಪ ಅಂತಂದರೆ ಸಾಲು ಮರದ ತಿಮ್ಮಕ್ಕನವರ ವೃಕ್ಷೋದ್ಯಾನ. ಇದು ನಮಗೆ ಬಹಳ ಖುಷಿ ಆಯಿತು. ಸಾಲು ಮರದ ತಿಮ್ಮಕ್ಕ ಹೇಗೆ ಆದರೂ ನಮ್ಮೂರಲ್ವಾ, ಅವ್ರ ವೃಕ್ಷೋದ್ಯಾನ ನೋಡಿದ್ಮೇಲೆ ಭಾಳ ಖುಷಿ ಆಯಿತು. ಅಲ್ಲಿಂದ ಮುಂದೆ ಹಾಗೆಯೇ ಹೋಗಿ ಸೌತಡ್ಕ ಗಣಪತಿ ದರ್ಶನ ಮಾಡಿದ್ವಿ, ಆಶೀರ್ವಾದನೂ ಪಡೆದ್ವಿ. ಹೀಗೆ ಮುಂದೆ ಸಾಗ್ತಾ ಸಾಗ್ತಾ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಇಲ್ಲೊಂದು ಇಬ್ಬರು ಡಾಕ್ಟರ್ಸ್ ಇದ್ದಾರೆ, ಆ ಡಾಕ್ಟರ್ಸ್ಗಳನ್ನ ನೋಡೋದು ಬಹಳ ವಿಶಿಷ್ಟ, ಅವರು ಬಹಳ ವಿಶಿಷ್ಟವಾದ ಡಾಕ್ಟರ್ಸ್ಗಳು, ಅವರು ಈ ಒಂದು ಹಸಿರು ಕಾನನ ಮಧ್ಯದಲ್ಲಿ ನೆಲೆಸಿದ್ದಾರೆ, ಅವ್ರನ್ನ ಮೀಟ್ ಮಾಡಲೇಬೇಕು, ಅವರು ಎಂಥ ಕಾಯಿಲೆಗಾದರೂ ಮದ್ದು ಕೊಡ್ತಾರಂತೆ ಅಂತ ಹೇಳಿದ್ರು. ಸರಿ, ಎಲ್ಲಿದ್ಯಪ್ಪ ಅಂತ ಹೇಳ್ಕೊಂಡು ನಾವು ಹುಡ್ಕೊಂಡು ಹೋದ್ವಿ. ಕೊಕ್ಕಡ ಅನ್ನುವಂಥ ಒಂದು ಜಾಗ ಧರ್ಮಸ್ಥಳಕ್ಕೆ ಹತ್ರನೇ ಇದೆ. ಆ ಜಾಗದಲ್ಲಿ ಈ ಇಬ್ಬರು ಡಾಕ್ಟರ್ಸ್ ಇದ್ದಾರೆ ಅಂತ ಗೊತ್ತಾಯಿತು. ಈ ಡಾಕ್ಟರ್ಸು ಈ ದೇವಸ್ಥಾನದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ನಿಜ ಆಶ್ಚರ್ಯನೂ ಆಯಿತು.
ಈ ಡಾಕ್ಟರ್ಸ್ ಯಾರು ಗೊತ್ತಾ? ನಮ್ಮ ರಮಾನಂದ ಭಟ್ರು ಹೇಳ್ತಾರೆ ಕೇಳಿ.
ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಪುಷ್ಕರಣಿ ಅಂತ ಹೇಳ್ತದೆ. ಆವಾಗಲೇ ದೇವಸ್ಥಾನ ಇದ್ದಿರ್ಬೋದು. ನಮಗೆ ದಾಖಲೆ ಸಿಗುದು 1,500 ಸಿಗ್ತದೆ. ಅದಕ್ಕೆ ಮುಂಚಿದ್ದು ಯಾವ ದಾಖಲೆ ಸಿಗುದಿಲ್ಲ.
ಸಿಗೋದಿಲ್ಲ.
ಒಂದು ಸಂದರ್ಭದಲ್ಲಿ ಕಲ್ಯಾಣಿ ನೀರು ಬತ್ತಿ ಹೋಗುವಾಗ ಮಧ್ವಾಚಾರ್ಯರು ಬಂದು ಕೃಷ್ಣಾಮೃತ ಪರ್ಜನ್ಯ ಜಪ ಮಾಡಿ ನೀರು ಉಕ್ಕುವಾಗೆ ಮಾಡಿದ್ರಂತೆ. ಆಮೇಲೆ ಕೃಷ್ಣಾಮೃತ ಮಹಾರ್ಣವ ಎಂಬ ಗ್ರಂಥವನ್ನು ಅವರು ಇಲ್ಲೇ ಬರೆದದ್ದು ಅಂತ ಹೇಳ್ತದೆ. ಅಷ್ಟು ವಿಶೇಷ.
ಮಧ್ವಾಚಾರ್ಯರು ಬಂದು ಇಲ್ಲೇ ಬರೆದದ್ದು 700 ವರ್ಷದಲ್ಲಿ.
700 ವರ್ಷದದ್ದು.
ಈಗ ಇಲ್ಲಿರುವಂತಹ ಶಿವಲಿಂಗ ವೈದ್ಯನಾಥೇಶ್ವರ ಉದ್ಭವ ಆಗಿರುವಂತದ್ದು.
ಅದು ಪ್ರಕೃತಿದತ್ತವಾಗಿ ಇದು ಉದ್ಭವ ನಂದಿ ಇದೆ.
ಉದ್ಭವ ನಂದಿ.
ಈ ನಂದಿಯಲ್ಲಿ ಇಲ್ಲಿ ಭುಜ ಮಾತ್ರ ಇರುವುದು. ಬಾಲ 17 ಕಿಲೋಮೀಟರ್ ದೂರದಲ್ಲಿದೆ. ತಲೆ ಒಂದು 15 ಕಿಲೋಮೀಟರ್ ದೂರದಲ್ಲಿದೆ.
ಅವೆಲ್ಲಿ ಇರುವಂತದ್ದು ಆ ಊರುಗಳ ಹೆಸರು?
ಅದು ಶಿಶಿಲೇಶ್ವರ ದೇವಸ್ಥಾನ ಅಂತ, ಇಲ್ಲಿಂದ ಒಂದು 17 ಕಿಲೋಮೀಟರ್ ದೂರ ಹೋಗಬೇಕು. ಮತ್ತೊಂದು ರಾಮಕುಂಜ ಅಂತ ನಮ್ಮ ಪೇಜಾವರ ವಿಶ್ವೇಶ ತೀರ್ಥರ ಊರು, ಅಲ್ಲಿ ತಲೆಯ ಭಾಗ ಇದೆ.
ತಲೆಯ ಭಾಗ ಭುಜ ಮಾತ್ರ.
ಇಲ್ಲಿ ಭುಜ ಮಾತ್ರ ಇದೆ.
ಇಲ್ಲಿ ವಿಷ್ಣುಮೂರ್ತಿ ವಿಶೇಷ ಏನು?
ವಿಷ್ಣುಮೂರ್ತಿ, ಶಿವನಿಗೆ ವಿಷ್ಣುಮೂರ್ತಿ ಎರಡು ಧನ್ವಂತರಿ, ಆರೋಗ್ಯದ ವಿಷಯದಲ್ಲಿ ಧನ್ವಂತರಿ ವಿಶೇಷ. ಅದು ವೈದ್ಯನಾಥ, ಇಬ್ರು ಡಾಕ್ಟರ್ಗಳು ಅಂತ.
ಹಾಗಾಗಿ ಇಲ್ಲಿ ಎಲ್ಲ ರೀತಿ ಇಲ್ಲಿ ಕೊಳ ಇದೆಯಲ್ಲ, ಅದರ ವಿಶೇಷತೆ?
ಕೊಳದ ನೀರಿನಲ್ಲಿ 18 ವಿಧದ ಔಷಧಿ ಗುಣಗಳಿವೆ. ಅದನ್ನು ಕುಡಿಬಹುದು, ಸ್ನಾನಕ್ಕೆ ಬಳಸಬಹುದು. ಅಂದ್ರೆ ಮುಂಚೆ ಸ್ನಾನದ ವ್ಯವಸ್ಥೆ ಇತ್ತು, ಈಗ ಸ್ನಾನಕ್ಕೆ ಅದೆಲ್ಲ ಕಿತ್ತಾಕಿ ಸ್ನಾನ ಮಾಡ್ಲಿಕ್ಕೆ ಆಗಲ್ಲ. ಅದನ್ನು ತಗೊಂಡೋಗಿ 3 ದಿನ ಸೇವನೆ ಮಾಡ್ಕೊಂಡು 21 ದಿನ ಸ್ನಾನ ಮಾಡ್ಲಿಕ್ಕೆ ನಾವು ಹೇಳ್ತೇವೆ.
ಈಗ ಇದು ಈ ಕೊಳ ಕೂಡ ಮುಂಚೆಂದಿತ್ತ ಅಥವಾ ಇದು
ಮುಂಚೆನೇ ಇತ್ತು, ಭೀಮಸೇನ ಮಾಡಿದ್ದು ಅಂತ ಹೇಳ್ತೇವೆ.
ಇದೇ ನೋಡಿ ನಮ್ಮ ಭೀಮಸೇನ ಮಹಾರಾಜರು ಸೃಷ್ಟಿಸಿದಂತಹ ಪುಷ್ಕರಣಿ. ಇದು ಪಾಂಡವರ ಕಾಲದ್ದು ಅಂತಲೇ ಹೇಳಲ್ಪಡುತ್ತೆ. ದಾಖಲಾತಿ ಇರೋದು ಕೇವಲ 1500 ಹಿಂದೆ ಅಷ್ಟೇ ಸಿಕ್ಕಿರುವಂಥದ್ದು. ಆದರೆ ಈ ಪುಷ್ಕರಣಿ ಅಷ್ಟು ಹಳೆಯದು, ಪಾಂಡವರ ಕಾಲದ್ದು ಅಂತ ಹೇಳ್ತಾರೆ. ಮತ್ತು ಈ ನೀರಿಗೆ ಎಂಥ ಶಕ್ತಿ ಇದೆ ಅಂತಂದರೆ 18 ವಿಧವಾದ ಶಕ್ತಿ ಇದೆಯಂತೆ. ಇದು ಎಂತಹ ಕಾಯಿಲೆನಾದರೂ ವಾಸಿ ಮಾಡುತ್ತಂತೆ, ಅಂತಹ ಶಕ್ತಿ ಇದೆಯಂತೆ. ಈ ನೀರಿನ ಸ್ವಾದನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಸುಂದರವಾದ ಪ್ರಕೃತಿಯ ಸೊಬಗಿನಲ್ಲಿ, ಮಡಿಲಿನಲ್ಲಿ ಈ ಒಂದು ಪುಷ್ಕರಣಿ ಇದೆ. ಇದರ ನೀರು ಎಷ್ಟು ತಿಳಿಯಾಗಿದೆ ಅಂತಂದರೆ ಅಬ್ಬಬ್ಬಾ, ಕಣ್ಣರಳಿಸಿ ನೋಡಿದ್ರೂ ಸಮಾಧಾನ ಆಗಲ್ಲ, ಅಷ್ಟು ತಿಳಿಯಾಗಿದೆ. ಇಷ್ಟು ಸುಂದರವಾದ ತಿಳಿಯಾದ ಈ ಪುಷ್ಕರಣಿಯಲ್ಲಿ ಅಷ್ಟೊಂದು ಔಷಧೀಯ ಗುಣಗಳನ್ನು ತುಂಬಿದವರು ಯಾರು ಗೊತ್ತಾ? ಆ ತುಂಬಿದ ಮಹಾಚೇತನಗಳು ಯಾವುದು ಗೊತ್ತಾ? ಆ ಇಬ್ಬರು ಡಾಕ್ಟರ್ಗಳು ಯಾರು ಗೊತ್ತಾ? ಅವರು ಒಬ್ಬರು ವೈದ್ಯನಾಥೇಶ್ವರ, ಮತ್ತೊಬ್ಬರು ಶ್ರೀ ವಿಷ್ಣು. ಮತ್ತೆ ಇವರಿಬ್ಬರ ಜೊತೆ ನಮ್ಮ ನಂದಿ ಕೂಡ ಇದ್ದಾರೆ. ಆದರೆ ನಂದಿಯವರ ಭುಜ ಮಾತ್ರ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ.
ಇಲ್ಲಿನ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದಲ್ಲಿ ಏನೋ ಒಂದು ರೀತಿ ವಿಚಿತ್ರವಾದ ಶಕ್ತಿ ಮತ್ತು ಎಲ್ಲೋ ನಮ್ಮ ಸ್ವಂತ ಮನೆಗೆ, ಎಲ್ಲೋ ನಮ್ಮದೇ ಒಂದು ಜಾಗಕ್ಕೆ ಬಂದಂಥ ಒಂದು ಅನುಭವ ಎಲ್ಲರಿಗೂ ಆಗುತ್ತೆ. ಅಂತಹ ಒಂದು ಶಕ್ತಿ ಈ ದೇವಸ್ಥಾನದಲ್ಲಿದೆ. ಆದರೆ ಈ ಇಬ್ಬರು ಡಾಕ್ಟರ್ಸು ಎಲ್ಲರ ಕಾಯಿಲೆಯನ್ನು ವಾಸ ಮಾಡ್ತಾ ಇದ್ದಾರೆ. ಆದರೆ ಅವರ ಸ್ಥಳನೇ ಸರಿಯಾಗಿಲ್ಲ, ಅವರ ಇರಬೇಕಾದ ಜಾಗನೇ ಸರಿಯಾಗಿಲ್ಲ. ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನಾವೇ. ಯಾಕಂದರೆ ನಮ್ಮ ಅಸ್ತಿತ್ವವನ್ನು ಮರೆತಿದ್ದೇವೆ.
ಇಲ್ಲಿ ನಾವು ಕೊಕ್ಕಡದ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಹಳ ವಿಶಿಷ್ಟ ಮತ್ತು ಬಹಳ ಏನಂತಾರೆ ಮಿರಾಕಲ್ ಮಾಡುವಂಥ ಒಂದು ಶಕ್ತಿ ಇದೆ. ಏನಪ್ಪ ಅಂತಂದ್ರೆ ಇವೆಲ್ಲ ಪುರಾಣ ಪ್ರಸಿದ್ಧ ಮತ್ತು ಐತಿಹಾಸಿಕ, ಇದನ್ನೆಲ್ಲ ನಾವು ಮರ್ತು ಬಿಟ್ಟಿದ್ದೀವಿ. ಇದೆಲ್ಲ ನಮ್ಮ ಇವತ್ತಿನ ಪೀಳಿಗೆಗೆ ಬಹಳ ಅತ್ಯವಶ್ಯಕ. ಇದೇನಾಗಿದೆ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಅಸ್ತಿತ್ವ ಜೀವನಾಡಿ ಅಂತಂದ್ರೆ ಇವೆ. ಈ ಒಂದು ನಮ್ಮ ಪುರಾಣ ಪ್ರಸಿದ್ಧ ದೇವಸ್ಥಾನಗಳು ಇವನ್ನೆಲ್ಲ ಮತ್ತು ಈ ಒಂದು ಕಲ್ಯಾಣಿ ಪುಷ್ಕರಣಿಗಳು ಇಂಥವನ್ನೆಲ್ಲ ಉಳಿಸ್ಕೊಂಡ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಮತ್ತು ನಮ್ಮ ಭಾರತ, ನಮ್ಮ ಈ ಭರತಖಂಡ, ಈ ಭೂಮಿ ಇದನ್ನೆಲ್ಲ ಉಳಿಸ್ಕೊಳ್ಬೇಕು. ನಮ್ಮ ಒಂದು ಸಂಸ್ಕಾರ ಸಂಸ್ಕೃತಿ ಉಳಿಸ್ಕೊಳ್ಬೇಕು ಅಂತಂದರೆ ಇಂತಹ ದೇವಸ್ಥಾನಗಳ ಜೀರ್ಣೋದ್ಧಾರ ಅತ್ಯಗತ್ಯ. ಭಕ್ತರೆಲ್ಲರೂ ಇಲ್ಲಿ ಧರ್ಮಸ್ಥಳದಿಂದ ಕೇವಲ ಅನತಿ ದೂರದಲ್ಲೇ ಇರುವಂತಹ ಕೊಕ್ಕಡ ವೈದ್ಯನಾಥೇಶ್ವರ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಇಷ್ಟೇ ಹತ್ತಿರದಲ್ಲಿರುವಂತಹ ಈ ಒಂದು ಪುರಾಣ ಪ್ರಸಿದ್ಧ, ಇದು ಸಾಕ್ಷಾತ್ ಭೀಮಸೇನನೇ, ಅಂದರೆ ಪಾಂಡವರ ಏನು ಭೀಮ ಇದ್ರು ಅವರೇ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದು, ಇಲ್ಲಿ ಪುಷ್ಕರಣಿ ಮಾಡಿದ್ದವರೇ ಅಂತನ್ನುವಂತಹ ಪ್ರತೀತಿ ಇದೆ. 1500 ವರ್ಷಗಳಷ್ಟು ದಾಖಲಾತಿ ಕೂಡ ಇದೆ. ಅಷ್ಟು ಹಳೆಯ ದೇವಸ್ಥಾನ, ಅದರಿಂದ ಹಿಂದೆನೂ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾದ ದಾಖಲಾತಿ ಇಲ್ಲದೆ ಇರೋದ ಕಾರಣ ಅವರು 1500ದಷ್ಟು ಹಳೆಯದು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಇರುವಂತಹ ವೈದ್ಯನಾಥೇಶ್ವರ ಇದೆಯಲ್ಲ, ಅದು ಬಹಳ ಶಕ್ತಿಯುತವಾದಂಥದ್ದು. ಇಲ್ಲಿ ಬಂದಂತಹ ಎಲ್ಲ ಭಕ್ತರ ರೋಗ ರುಜಿನ ಎಲ್ಲ 18 ರೀತಿಯ ಗಿಡಮೂಲಿಕೆಗಳು ಅಥವಾ ಅದರ 18 ರೀತಿಯ ಶಕ್ತಿ ಇದೆಯಂತೆ ಆ ಪುಷ್ಕರಣಿ ನೀರಿಗೆ. ಅದು ಹಲವಾರು ತರಹದ ರೋಗಗಳನ್ನು ಗುಣಪಡಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ರಮಾನಂದ ಭಟ್ ಅವರು ತಿಳಿಸಿದ್ರು ನಮಗೆ. ಇಲ್ಲಿ ಇಂತಹ ಒಂದು ಶಕ್ತಿ ಇರುವಂತಹ, ಇಂತಹ ಒಂದು ಮಹಿಮೆ ಇರುವಂತಹ ಮತ್ತು ನಮ್ಮ ನಿಮ್ಮೆಲ್ಲರ ಅಸ್ತಿತ್ವ, ನಮ್ಮ ನಿಮ್ಮೆಲ್ಲರ ಸಂಸ್ಕಾರ ಸಂಸ್ಕೃತಿ ಇರುವಂತಹ ಇಂತಹ ಒಂದು ದೇವಸ್ಥಾನವನ್ನು ನಾವೆಲ್ಲ ಉಳಿಸ್ಕೊಳ್ಬೇಕು ಅಂತಂದ್ರೆ ತಾವೆಲ್ಲ ಇಲ್ಲಿಗೆ ಭೇಟಿ ಕೊಡಬೇಕು. ನಮ್ಮ ಈ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಏನು ಸಹಕಾರ ಬೇಕೋ ಆ ಸಹಕಾರ
ಕೊನೆಗೆ ದರ್ಶನವನ್ನು ಮುಗಿಸಿ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಟ. ಹೊರಟ ಮೇಲೂ ಇಲ್ಲಿನ ಸುಂದರ ಪ್ರಕೃತಿಯ ಸೊಬಗು, ಆ ದೇವಸ್ಥಾನ, ಆ ಇಬ್ಬರು ಡಾಕ್ಟರ್ಸು ಅವರನ್ನು ಮರೆಯೋಕೆ ಆಗಲಿಲ್ಲ. ಇನ್ಮೇಲೆ ಧರ್ಮಸ್ಥಳಕ್ಕೆ ಬಂದರೆ ಮರಿದೇ ಈ ಜಾಗಕ್ಕೆ ಬನ್ನಿ, ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.